ನನಗೆ ಫಸ್ಟ್ ಹುದ್ದೆ ಕೊಟ್ಟಿದ್ದು ಪ್ರಣಾಳಿಕೆಯ ಉಪಾಧ್ಯಕ್ಷ. ನಾನು OBC ಅಧ್ಯಕ್ಷನಾಗಿ ಮಾಡಬೇಕು ಅಂತೇಳಿ ಹೇಳಿದರು. ನಾನು ಪಕ್ಷ ಸೇರಿದಾಗ ನಾನು ಬೇಡ ಅಂದೆ. ಯಾಕೆಂದರೆ ಬಂಗಾರಪ್ಪ ಅವ್ರ ಮಗನಿಗೆ OBC ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಅಂತ ಹೇಳಿಸ್ಕೊಳ್ಳೋಕ್ಕೆ ನನಗೆ ಅದು ಆಗಲಿಲ್ಲ. ನಾನು ಹೇಳಿದೆ ಪರವಾಗಿಲ್ಲ, ಕಾರ್ಯಕರ್ತನಾಗಿರ್ತೀನಿ ಅಂಥೇಳಿ ವೈಸ್ ಪ್ರೆಸಿಡೆಂಟ್ ಮಾಡಿದರು ಪಕ್ಷದೊಳಗೆ. ಯಾಕೆಂದರೆ ಯಾವುದೋ ಒಂದು ಸ್ಥಾನ ಬೇಕು, ಯಾವುದೋ ಒಂದು ಫಂಕ್ಷನಿಗೆ ಹೋದರೆ ಹುದ್ದೆ ಇಲ್ಲ ಅಂದರೆ ಸ್ಟೇಜ್ ಮೇಲೆ ಕೂರ್ಸಲ್ಲ, ತಳಗಡೆ ಕೂರಲೇಬೇಕಾಗತ್ತೆ, ಅನಿವಾರ್ಯ. ಅದು ಪ್ರೋಟೋಕಾಲ್ ಮೇಂಟೈನ್ ಮಾಡಬೇಕಾದ್ರೆ ಅದಕ್ಕೆ ವೈಸ್ ಪ್ರೆಸಿಡೆಂಟ್ ಮಾಡಿದರು. ಬಟ್ ಪ್ರಣಾಳಿಕೆ ಉಪಾಧ್ಯಕ್ಷ ಮಾಡಿದರು. ನನಗೆ ಭಾಳ ಹೆಮ್ಮೆ ಇದೆ. 2023ರ ಪ್ರಣಾಳಿಕೆಯಲ್ಲಿ ಸನ್ಮಾನ್ಯ ಪರಮೇಶ್ವರ್ ಅವರು ಅಧ್ಯಕ್ಷ ಆಗಿದ್ದರು, ನಾನು ಉಪಾಧ್ಯಕ್ಷ ಆಗಿದ್ದೆ. ಡಾಕ್ಟರ್ ರಾಧಾಕೃಷ್ಣ ಅವರು, ಪ್ರೊಫೆಸರ್ ರಾಧಾಕೃಷ್ಣ ಅವರು ಬರೆಯೋದ್ರಲ್ಲೆಲ್ಲ ಸ್ವಲ್ಪ, ಯಾಕೆಂದರೆ ಅವರು ಮುಂಚೂಣಿಯಲ್ಲಿರೋದ್ರಿಂದ ಅವರು ನನ್ನ ಜೊತೆಗೆ, ಅವರು ಕೂಡ ವೈಸ್ ಚೇರ್ಮನ್ ಆಗಿದ್ದರು. ಗ್ಯಾರಂಟಿಗಳ ಯೋಜನೆ ಮೇಲೆ ಇವತ್ತು ವಿಶ್ವಾಸದ ಮೇಲೆ ನಮ್ಮ ಸರ್ಕಾರ ಬಂದಿದೆ. DK Shivakumar ಅವರ ಅಧ್ಯಕ್ಷತೆ, ಮಾನ್ಯ ವಿರೋಧ ಪಕ್ಷದ ನಾಯಕರ ಆ ಸಂದರ್ಭದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರಾಗಿದ್ದಾರೆ. ನನಗೆ ಮಂತ್ರಿಮಂಡಲದಲ್ಲಿ ಪ್ರಮಾಣ ವಚನ ಎಲ್ಲ ಆದಮೇಲೆ ನಾನು ಹೋಗಿ, ನನಗೆ ಗೊತ್ತಿತ್ತು ಇದಕ್ಕೆ ಕೊಡ್ತಾರೆ ಅಂಥೇಳಿ. ಆವಾಗ.